ಜೆಂಟಲ್ಮನ್ ಮತ್ತು ಗುರು ಶಿಷ್ಯರು ಚಿತ್ರಗಳ ನಿರ್ದೇಶಕ ಮತ್ತು ದರ್ಶನ್ ಅವರ ಇತ್ತೀಚಿನ ಬ್ಲಾಕ್ ಬಸ್ಟರ್ ಕಾಟೇರ ಸಿನಿಮಾದ ಬರಹಗಾರರಾಗಿರುವ ಜಡೇಶ ಕೆ ಹಂಪಿ ಇದೀಗ ನಟ ದುನಿಯಾ ವಿಜಯ್ ಅವರೊಂದಿಗೆ ತಮ್ಮ ಮುಂದಿನ ಯೋಜನೆಗೆ ತಯಾರಿ ನಡೆಸ್ತಾ ಇದ್ದಾರೆ. ಆಕ್ಷನ್ ಪ್ಯಾಕ್ಡ್ ಸಿನಿಮಾ ಇದಾಗಿದ್ದು ಫ್ಯಾಮಿಲಿ ಎಂಟರ್ಟೈನರ್ ಅಂತ ಹೇಳಲಾಗ್ತಾ ಇದೆ. ನಟ ವಿಜಯ್ಗೆ ಜೋಡಿಯಾಗಿ ನಟಿ ರಚಿತಾ ರಾಮ್ ಕಾಣಿಸಿಕೊಳ್ಳಲಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಸದ್ಯ ಸಂಜು ವೆಡ್ಸ್ ಗೀತಾ ಟು ಚಿತ್ರೀಕರಣದಲ್ಲಿರುವ ನಟಿಯೊಂದಿಗೆ ಚರ್ಚೆಗಳು ನಡೀತಾ ಇದೆ. ರಚಿತಾ ರಾಮ್ ಅವರು ಪ್ರೀತಮ್ ಗುಬ್ಬಿ ನಿರ್ದೇಶನದ ಜಾನಿ ಜಾನಿ ಎಸ್ ಪಪ್ಪ ಅಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ತೆರೆ ಕಂಡಂತಹ ವಿಜಯ್ ಅವರು ವಿಜಯ್ ಅವರ ಚಿತ್ರದೊಂದಿಗೆ ಇವರು ತೆರೆಯನ್ನ ಹಂಚಿಕೊಂಡಿದ್ರು. ಇದೀಗ ಎಲ್ಲವೂ ಅಂದ್ಕೊಂಡಂತೆ ಆದ್ರೆ ವಿಜಯ್ ಮತ್ತು ರಚಿತಾ ಜೋಡಿ ಎರಡನೇ ಬಾರಿಗೆ ಮೋಡಿ ಮಾಡಲು ಮುಂದಾಗಲಿದೆ. ತಾತ್ಕಾಲಿಕವಾಗಿ ವಿ ಕೆ ಟ್ವೆಂಟಿ ನೈನ್ ಎಂಬ ಶೀರ್ಷಿಕೆಯನ್ನ ಇಡಲಾಗಿದ್ದು, ಕುತೂಹಲಕಾರಿ ಪೋಸ್ಟರ್ನೊಂದಿಗೆ ಅಧಿಕೃತವಾಗಿ ಚಿತ್ರವನ್ನ ಘೋಷಿಸಲಾಗಿದೆ. ಸಾರಥಿ ನಿರ್ಮಾಪಕ ಕೆ ವಿ ಸತ್ಯಪ್ರಕಾಶ್ ಅವರು ಈ ಚಿತ್ರದ ನಿರ್ಮಾಣದ ಹೊಣೆ ಹೊತ್ತಿದ್ದಾರೆ. ಅವರು ತಮ್ಮ ಮಗ ಸೂರಜ್ ಜೊತೆಗೆ ಈ ಯೋಜನೆಗೆ ಬಂಡವಾಳ ಹೂಡ್ತಾ ಇದ್ದಾರೆ. ಸದ್ಯ ಈ ಚಿತ್ರದ ಮುಹೂರ್ತಕ್ಕೆ ಚಿತ್ರತಂಡ ಸಜ್ಜಾಗಿದ್ದು, ಸದ್ಯದಲ್ಲೇ ಮುಹೂರ್ತ ನಡೆಯುವಂತಹ ನಿರೀಕ್ಷೆ ಕೂಡ ಇದೆ. ನಟಿ ರಚಿತಾ ರಾಮ್ ಚಿತ್ರತಂಡ ಸೇರಿರುವ ಕುರಿತು ಸದ್ಯದಲ್ಲೇ ಅಧಿಕೃತ ಘೋಷಣೆ ಹೊರಬೀಳಲಿದೆ ಅಂತ ನಿರೀಕ್ಷಿಸಲಾಗ್ತಾ ಇದೆ. ವಿ ಕೆ ಟ್ವೆಂಟಿ ನೈನ್ ಚಿತ್ರದ ಮೂಲಕ ದುನಿಯಾ ವಿಜಯ್ ಅವರ ಮಗಳು ಮೋನಿಕಾ ಮಹತ್ವದ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಈ ಮೂಲಕ ಸ್ಯಾಂಡಲ್ವುಡ್ಗೆ ಮೋನಿಕಾ ಎಂಟ್ರಿ ಕೊಡಲಿದ್ದಾರೆ. ಚಿತ್ರದ ತಾರಾಗಣ ಮತ್ತು ತಂಡದ ಬಗ್ಗೆ ಹೆಚ್ಚಿನ ವಿವರಗಳನ್ನ ಶೀಘ್ರದಲ್ಲೇ ಚಿತ್ರತಂಡ ಬಹಿರಂಗಪಡಿಸಲಿದೆ.
ಇದೇ ಪ್ರಥಮ ಬಾರಿಗೆ shivamoggaದಲ್ಲಿ ರಾಜ್ ಹೌಸ್ ಆಫ್ ಗಾಡ್ಸ್ ನಿಮ್ಮ ಸಮಸ್ಯೆಗಳನ್ನ ಪರಿಹರಿಸಲು ಸಹಾಯ ಮಾಡುವ ಎಲ್ಲಾ ರೀತಿಯ ಶಕ್ತಿಯುತ ಆಧ್ಯಾತ್ಮಿಕ ಹಾಗೂ ಧಾರ್ಮಿಕ ಉತ್ಪನ್ನಗಳು ದೊರೆಯುವ ತಾಣ. ಇಲ್ಲಿ ಏನೇನು ಸಿಗುತ್ತದೆ ಗೊತ್ತಾ? ಇಂಡಿಯನ್, ಟರ್ಕಿ, ಚೈನೀಸ್ ವಾಸ್ತು ವಸ್ತುಗಳು, ಗಿಡಗಳು, ಆಕ್ಯುಪ್ರೆಷರ್ ಮತ್ತು ಮ್ಯಾಗ್ನೆಟಿಕ್ ಥೆರಪಿ ಐಟಮ್ಸ್, ಜಾತಕ ಮತ್ತು ರಾಶಿ ಅಥವಾ ಹೆಸರಿಗೆ ಸಂಬಂಧಪಟ್ಟ ಜಾತಿ ಹರಳುಗಳು, ಪ್ರಮಾಣ ಪತ್ರ ಹೊಂದಿದ ಒಂದರಿಂದ ಹದಿನಾಲ್ಕು ಮುಖ ರುದ್ರಾಕ್ಷಿ ಮತ್ತು ಮಾಲೆ, ಒರಿಜಿನಲ್ ಸ್ಫಟಿಕ ಮಾಲೆ ಮತ್ತು ಬ್ರೇಸ್ಲೆಟ್, ಕರಂಕಾಳಿವಾಲ ಸ್ಫಟಿಕಲಿಂಗು, ಪಾದರಸಲಿಂಗು, ಸಾಲಿಗ್ರಾಮ, ಶಂಕು, ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನೆಲೆಸಲು ಲಕ್ಷ್ಮಿ ಗಂಟು, ಭತ್ತದ ತೋರಣ, ಲಾವಂಚ ಗಣಪತಿ, ಪಂಚಗವ್ಯ ದೀಪ, ಹೋಮದ ಸಾಮಗ್ರಿಗಳು, gifting three D photo frames, ತಾಮ್ರ, ಹಿತ್ತಾಳೆ, ಪಂಚಲೋಹ ದೇವರ ವಿಗ್ರಹ, ಆಕರ್ಷಕ ದೀಪ, ಮನೆ ಮತ್ತು ವ್ಯಾಪಾರ ಜಾಗದಲ್ಲಿ ಇಡುವ ಹಲವು ಬಗೆಯ ಯಂತ್ರಗಳು, ತಾಮ್ರ, ಹಿತ್ತಾಳೆ, ಬೆಳ್ಳಿ ಮತ್ತು ಜರ್ಮನ್ ಸಿಲ್ವರ್ ಉತ್ಪನ್ನಗಳನ್ನ ಪಾಲಿಶ್ ಮಾಡಿಕೊಡಲಾಗುವುದು. ಇಂದೇ ಸಂಪರ್ಕಿಸಿ ಪಾರ್ಕ್ ಬಡಾವಣೆ, ನಾಲ್ಕನೇ ತಿರುವು, ದುರ್ಗಿಗುಡಿ, shivamogga. ಸಂಪರ್ಕಿಸಿ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಒಂಬತ್ತು ಒಂದು ಐದು ಸೊನ್ನೆ ಐದು ಒಂಬತ್ತು, ಏಳು ಸೊನ್ನೆ ಎರಡು ಎರಡು ಒಂದು ಸೊನ್ನೆ ಎರಡು ಮೂರು ಮೂರು ಮೂರು, ಒಂಬತ್ತು ಸೊನ್ನೆ ಒಂದು ಒಂಬತ್ತು ಒಂಬತ್ತು ಒಂದು ಐದು ಸೊನ್ನೆ ಒಂಬತ್ತು ಒಂಬತ್ತು, ಸೊನ್ನೆ ಎಂಟು ಒಂದು ಎಂಟು ಎರಡು ನಾಲ್ಕು ಸೊನ್ನೆ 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 ಒಂಬತ್ತು ಒಂದು ಒಂದು.